ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈಗ ಮತ್ತೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಷಡ್ಯಂತ್ರ ಅಂತಹದ್ದೆಲ್ಲವೂ ಕೂಡ ಬಯಲಾಗ್ತಾ ಇದೆ ಅಥವಾ ಹೊರಗಡೆ ಓಡಾಡ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ chinnayya ನ ಹೆಂಡತಿ ಹಾಗೂ chinnayya ನ ಸಹೋದರಿ ಇಬ್ಬರು ಕೂಡ ಒಂದಿಷ್ಟು ಆರೋಪವನ್ನು ಮಾಡ್ತಾ ಇದ್ದಾರೆ. ನನ್ನ ಗಂಡನನ್ನ Mahesh Timmarodi, girish mattannavar ಇವರೆಲ್ಲರೂ ಕೂಡ ಪ್ಲಾನ್ ಮಾಡಿ ಅವನನ್ನ ಒಳಗಡೆ ಹಾಕಿಬಿಟ್ಟಿದ್ದಾರೆ. ನನ್ನ ಗಂಡ ಹೇಳಿರ್ತಕ್ಕಂಥದ್ದೆಲ್ಲವೂ ಕೂಡ ಇವರ ಮಾತನ್ನ ಕೇಳಿ ಹೇಳಿರ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ಇವರು ನನ್ನ ಗಂಡನ ತಲೆಯನ್ನು ತುಂಬಿಬಿಟ್ಟಿದ್ದಾರೆ. ನನ್ನ ಗಂಡನಿಗೆ ಇವರು ಸುಳ್ಳು ಆರೋಪವನ್ನು ಮಾಡಿ ನನ್ನ ಗಂಡನನ್ನ ಒಳಗಡೆ ಹಾಕಿಸಿ ಇವತ್ತು ಇವರು ಹೊರಗಡೆ ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ. ಸೊ ಎಲ್ಲವೂ ಕೂಡ ಮಾತುಕತೆ ಮುಂಚೆಯೇ ಮಾಡಿಕೊಂಡಿದ್ದಾರೆ. ಮುಗ್ಧ ಆಗಿರ್ತಕ್ಕಂತಹ ನನ್ನ ಗಂಡನನ್ನ ಜೈಲಲ್ಲಿ ಇರುವ ಹಾಗೆ ಅಥವಾ ಜೈಲಲ್ಲಿ ಕೊಳೆಯುವ ರೀತಿಯಲ್ಲಿ ಇವರು ಮಾಡಿಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ chinnayya ನ ಪತ್ನಿ ಮಲ್ಲಿಕಾ ಅವರು ಹೇಳ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಅವರ ಸಹೋದರಿ ಆಗಿರ್ತಕ್ಕಂಥ ರತ್ನವರು ಕೂಡ ಈ ರೀತಿಯಾದಂತಹ ಆರೋಪವನ್ನು ಮಾಡ್ತಾ ಇರುವಂಥದ್ದು ಈಗ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಇದರಲ್ಲಿ ಅಸಲಿ ಸತ್ಯಾಸತ್ಯತೆ ಏನು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೇನಾಗಿತ್ತು, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಅಂತದ್ದೆಲ್ಲವೂ ಕೂಡ ಆಗಬೇಕಾಗುತ್ತೆ. ಆದರೆ ನಮ್ಮ ಮುಗ್ಧತೆಯನ್ನು ಕೆಟ್ಟದಾಗಿ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್ ಅವರು ಬಳಸ್ಕೊಂಡು ಬಿಟ್ಟಿದ್ದಾರೆ. ಒಂದು ಧರ್ಮಸ್ಥಳದ ಯಾರೋ ಒಬ್ಬ ವ್ಯಕ್ತಿಯ ಮೇಲೆ ಆರೋಪವನ್ನು ಮಾಡೋದಕ್ಕೋಸ್ಕರ ನನ್ನ ಗಂಡನನ್ನು ಕೆಟ್ಟದಾಗಿ ಬಳಸಿಕೊಂಡು ಬಿಟ್ಟಿದ್ದಾರೆ. ಸೊ ಆ ಒಂದು ಆರೋಪದಡಿ ನನ್ನ ಗಂಡ ಇವತ್ತು ಜೈಲಲ್ಲಿ ಇದ್ದಾನೆ. ಅವರನ್ನು ಬಿಡಿಸ್ಕೊಂಡು ಬರೋದಕ್ಕೂ ಕೂಡ ನಮ್ಮ ಕೈಯಿಂದ ಸಾಧ್ಯವಾಗ್ತಾ ಇಲ್ಲ. ಸೊ ಈಗ ಅವನ ಸಪೋರ್ಟಿಗೆ ಕೂಡ ಯಾರೂ ಇಲ್ಲ. ಆರಂಭದಲ್ಲಿ ಇವರು ನನ್ನ ಜೊತೆ ಇರ್ತಾರೆ ಅಂತ ಹೇಳಿದರು. ಅಂದರೆ chinnayya ನ ಜೊತೆಗೆ ನಾವು ಇರ್ತೀವಿ, ಏನಾದರೂ ಕೂಡ ನಾವು ಅವನ್ನ ಕೈ ಬಿಡೋದಿಲ್ಲ, ಅವನನ್ನು ಬಿಡಿಸ್ಕೊಂಡು ಬರ್ತೀವಿ ಈ ರೀತಿಯಾಗಿ ಹೇಳಿದ್ರು. ಆದರೆ ಆ ಎಲ್ಲ ಮಾತುಗಳನ್ನು ನಂಬಿ ನನ್ನ ಗಂಡ ದುಡುಕಿ ಬಿಟ್ಟಿದ್ದಾರೆ. ಹಾಗಾಗಿ ನನ್ನ ಗಂಡ ಈಗ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಸೊ ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ಮಹೇಶ್ ಶೆಟ್ಟಿ ತಿಮರೋಡಿ, girish mattannavar ಪ್ಲ್ಯಾನ್ ಮಾಡಿ ಒಳಗಡೆ ಹಾಕಿಸಿ ಬಿಟ್ಟಿದ್ದಾರೆ. ಸೊ ಅಮಾಯಕವಾದಂತಹ ನನ್ನ ಗಂಡ ಅಥವಾ ನನ್ನ ಸಹೋದರನನ್ನು ಇವರು ಒಳಗಡೆ ಹಾಕಿಸಿ ಶಿಕ್ಷೆಗೆ ಗುರಿ ಮಾಡಿಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣವರ ಮೇಲೆ ಅವರ ಕುಟುಂಬದವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಸೊ ಈ ಒಂದು ಆರೋಪದ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.